ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಫೋಟೋನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಇವರ ಹೆಸರು ಬಂದ್ಬಿಟ್ಟು ಉಲ್ಲಾಸ್ ಅಂತ. ಕೇವಲ 22 ವರ್ಷ ವಯಸ್ಸಿನ ಹುಡುಗ. ಬರೋಬ್ಬರಿ 20 ದಿನ ಆಗಿದೆ ಮನೆಯಿಂದ ಕಾಣೆಯಾಗಿ. ಎಲ್ಲೋಗಿದ್ದಾರೆ, ಏನಾಗಿದೆ ಅನ್ನೋದು ಯಾವುದು ಕೂಡ ಮಾಹಿತಿ ಇಲ್ಲ. White field police station complaint ಕೂಡ ಆಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಎಂತೆಂಥ ವಿಡಿಯೋಗಳನ್ನ, ಲಕ್ಷಾಂತರ ಗಟ್ಟಲೆ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ. ಒಂದು ಕುಟುಂಬದ ಉಳಿವಿಗಾಗಿ ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ದಯವಿಟ್ಟು ಎಲ್ಲರೂ ಕೂಡ ಶೇರ್ ಮಾಡ್ತೀರಾ ಅಂತ ಭಾವಿಸಿದೀನಿ. ಸೊ ನಿಮ್ಮನ್ನ ನಂಬಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಅವರ ಕುಟುಂಬಸ್ಥರು, ಅವರ ತಾಯಿ, ಅವರ ತಂಗಿ ಎಲ್ಲ ಬಂದಿದ್ದಾರೆ. ಸೊ ಸಾಕಷ್ಟು ತೊಂದರೆಯಲ್ಲಿದ್ದಾರೆ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಈ ಪ್ರತಿಯೊಬ್ರು ಕೂಡ ಈ ವಿಡಿಯೋ ನೋಡುವಂತವ್ರು ಶೇರ್ ಮಾಡಿದ್ರೆ ಎಲ್ಲೇ ಇದ್ರೂ ಕೂಡ ಅವರು ಪತ್ತೆ ಆಗ್ಬೋದು. ಜೊತೆಗೆ ಎಲ್ಲಾದ್ರೂ ಇವರು ನಿಮ್ಗೆ ಕಂಡು ಬಂದಲ್ಲಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಮ್ಮ, ಎಷ್ಟು ದಿನ ಆಯ್ತು ಮಿಸ್ ಆಗಿ?
ಆಯ್ತು ಸರ್, 21 ದಿನ.
ಮಾತಾಡಿ.
21 ದಿನ ಆಗಿದೆ ಸ್ವಾಮಿ. ಯಾರ್ಯಾಗ್ರಿ ಎಲ್ಲೇ ಇದ್ರು ಬಂದ್ಬಿಡಪ್ಪ, ನೀನು ಹುಡುಕಾಟನೇ ಜಾಸ್ತಿ. ನಿದ್ದೆನೂ ಬರ್ತಾ ಇಲ್ಲ, ಊಟನೂ ಸೇರ್ತಾ ಇಲ್ಲ. ಎಲ್ಲಿದ್ರ ಮನೆ ಸೇರ್ಬೇಗ.
ನೀವೇನಾಗ್ಬೇಕಮ್ಮ? ಹೇಳಿ, ಮಾತಾಡಿ.
ಅಣ್ಣ ಎಲ್ಲಿದ್ರು ಬೇಗ ಬಾ, ಬೇಗ ಸಿಕ್ಕು ಅಷ್ಟೇ.
ಸ್ನೇಹಿತರೆ, ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಅವರ ತಾಯಿ ಮತ್ತೆ ಅವರ ತಂಗಿಯ ಕಷ್ಟವನ್ನ ಅರ್ಥ ಮಾಡ್ಕೊಳ್ತೀರಾ ಅಂತ ಅನ್ಕೊಂಡಿದೀನಿ. ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದ್ರೆ ಒಂದು ಕುಟುಂಬದಿಂದ ಒಬ್ಬ ವ್ಯಕ್ತಿ ಮಿಸ್ ಆದ್ರೆ ಅದ್ರ ನೋವೇನು ಅಂತ ಕಳ್ಕೊಂಡಿರೋಂಥ ವ್ಯಕ್ತಿಗಳಿಗಷ್ಟೇ ಗೊತ್ತಾಗೋದು. ಸೊ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನಿಮ್ಮ ಕೈಲಾದಷ್ಟು ಜನರಿಗೆ ಶೇರ್ ಮಾಡಿ. ವಾಟ್ಸ್ಆಪ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಲ್ಲಿಂದಾದ್ರೂ ಪರವಾಗಿಲ್ಲ, ದಯವಿಟ್ಟು ಶೇರ್ ಮಾಡಿ. ಇವರೆಲ್ಲೇ ಇದ್ರೂ ಕೂಡ ಆದಷ್ಟು ಬೇಗ ಇವರು ಮನೆಗೆ ಸಿಗ್ಲಿ. ಭಗವಂತ ಇವ್ರಿಗೆ ಒಳ್ಳೇದ್ ಮಾಡ್ಲಿ. ಹಾಗೆ ಉಲ್ಲಾಸ್ ಅವರು ಎಲ್ಲೇ ಇದ್ರು ಕೂಡ ಆದಷ್ಟು ಬೇಗ ಮನೆಗೆ ಬರ್ಲಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇವ್ರ ಕುಟುಂಬದ ಮೇಲೆ ಇರಲಿ. ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ. ನಮಸ್ಕಾರ.
ಉಲ್ಲಾಸ ಅಂತ 22 ದಿನ, 21 ದಿನ ಆಗಿದೆ ಕಳೆದೋಗಿ. ದಯವಿಟ್ಟು ಎಲ್ಲೇ ಇದ್ರು ಹುಡ್ಕೊಡ್ರಿ. ಕನ್ನಡ ಜನಗಳಿಗೆಲ್ಲ ಕೈ ಎತ್ತಿ ಮುಗಿತೀನಿ. ಅವನು ಹೆಂಗಿದ್ದಾನೆ ಏನೋ ಗೊತ್ತಿಲ್ಲ. ಅವನ ಹತ್ರ ಫೋನ್ ಕೂಡ ಇಲ್ಲ. ಒಂದು ನಿಕ್ಕರು ಟೀ ಶರ್ಟಲ್ಲೇ ಹೋಗಿದ್ದಾನೆ. ನೀವೆಲ್ಲ ನಮ್ಗೆ ಹೆಲ್ಪ್ ಮಾಡ್ರಿ. ನೋಡಿದ್ರು ನೋಡ್ತಿದ್ದಂಗೆ ಹೋಗ್ಬಿಡ್ರಿ, ಹುಡ್ಕೊಡ್ರಿ. ಕೈ ಎತ್ತು ಮುಗಿತೀನಿ ನಿಮ್ಗೆ. ಅವನು ಊಟ ಮಾಡಿದನೋ ಎಲ್ಲಿದ್ದಾನೋ ಏನೋ ಗೊತ್ತಾಗ್ತಾ ಇಲ್ಲ. ಹುಡುಕಾಟ ಹುಡುಕಾಟ ಎಲ್ಲ ಕಡೆ ಹುಡುಕ್ತಾನೆ ಇದ್ದೀನಿ, ಎಲ್ಲೂ ಸಿಕ್ಕಿಲ್ಲ. ದಯವಿಟ್ಟು ಕರ್ನಾಟಕ ಜನ ಹೆಲ್ಪ್ ಮಾಡಿಕೊಡ್ರಿ, ಎಲ್ಲೇ ಇದ್ರು ನೋಡ್ಕೊಡ್ರಿ.